ಕನ್ನಡವನ್ನ ತಮ್ಮ ತನು ಮನ ಭಾವ ತುಂಬಿಕೊಂಡಿದ್ದ ಡಾಕ್ಟರ್ ಜಯದೇವಿ ತಾಯಿ ಲಿಗಾಡೆ ಕನ್ನಡದ ಅಸ್ಮಿತೆಯ ಕವಯಿತ್ರಿ ಎಂದು ಶಾಲಾ ಶಿಕ್ಷಣ ಇಲಾಖೆ ಬೀದರ್ ಉಪನಿರ್ದೇಶಕರಾದ ಚಂದ್ರಕಾಂತ್ ಶಹಾಬಾದ್ಕರ್ ಅವರು ಮಾತನಾಡಿ ತಿಳಿಸಿದರು. ಬೀದರ್ ತಾಲೂಕು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದೊಂದಿಗೆ ನಗರದ ಬಸವ ಕೇಂದ್ರದಲ್ಲಿ ಆಯೋಜನೆ ಮಾಡಲಾಗಿದ್ದ ಡಾಕ್ಟರ್ ಜಯದೇವಿ ತಾಯಿ ಲಿಗಾಡೆ ಜಯಂತ್ಯೋತ್ಸವ ಹಾಗೂ ಅಭಿನಂದನಾ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಕನ್ನಡದಲ್ಲಿ ಮಹಾಕಾವ್ಯ ರಚಿಸಿದ ಲಿಗಾಡೆ ತಾಯಿಯವರು ಮರಾಠಿಗೆ ವಚನಗಳನ್ನು ಅನುವಾದಿಸಿ ಮರಾಠಿ ಮತ್ತು ಕನ್ನಡದ ಮಧ್ಯೆ ಭಾಷಿಕ ಸೌಹಾರ್ದತೆ ಬೆಳೆಸಿದವರು. ಅವರ ಜಯಂತ್ಯೋತ್ಸವ ದಿವಸದಂದು ಸಾಧಕರಿಗೆ ಅಭಿನಂದಿಸುತ್ತಿರುವುದು ಶ್ಲಾಘನೀಯಕರವಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಸುರೇಶ ಚನ್ಶೆಟ್ಟಿ ಅವರು ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ಕನ್ನಡ ಸಾಹಿತ್ಯಕ್ಕೆ ಡಾಕ್ಟರ್ ಜಯದೇವಿ ತಾಯಿ ಲಿಗಾಡೆಯವರ ಕೊಡುಗೆ ಅಪಾರವಾಗಿದೆ. ಕರ್ನಾಟಕ ಏಕೀಕರಣ ಚಳುವಳಿಗೆ ಹೋರಾಡಿದಂತೆ ಕರ್ನಾಟಕಕ್ಕೆ ಸೇರಬೇಕಾದ ಪ್ರದೇಶಗಳಿಗಾಗಿ ಬಾಕೀಕರಣ ಹೋರಾಟ ಮಾಡಿದವರು. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಅಧ್ಯಕ್ಷರಾಗಿದ್ದ ಅವರ ಹೆಸರಿನಲ್ಲಿ ಮತ್ತು ಪ್ರಭುರಾವ್ ಕಂಬಳಿ ಬಾಬಾ ಹೆಸರಿನಲ್ಲಿ ಉದ್ದೇಶಿತ ಟ್ರಸ್ಟ್ ಅನ್ನ ನೆನಗುದಿಗೆ ಬಿದ್ದಿರುವುದು ನೋವಿನ ಸಂಗತಿಯಾಗಿದೆ. ಜಿಲ್ಲಾಡಳಿತ ಮತ್ತು ಸರ್ಕಾರ ಈ ಬಗ್ಗೆ ಲಕ್ಷ್ಯ ವಹಿಸಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಸುಡಾನ್ ದೇಶದಲ್ಲಿ ಜರುಗಿದ ಅಂತಾರಾಷ್ಟ್ರೀಯ ವಾಲಂಟರಿ ಶಾಂತಿ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದು ಪುರಸ್ಕೃತರಾದ ವಿಧಾನ ಪರಿಷತ್ತಿನ ಮಾಜಿ ಶಾಸಕರಾದ ಅರವಿಂದ್ ಕುಮಾರ್ ಅರಳಿ, ರಾಜ್ಯ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪುರಸ್ಕೃತರು ಹಾಗೂ ಭಾಷಾಂತರ ನಿರ್ದೇಶನಾಲಯ ಉಪನಿರ್ದೇಶಕರಾದ ಭಕ್ತರಾಜ್ ಪಾಟೀಲ್ ಮತ್ತು ಅಂತಾರಾಷ್ಟ್ರೀಯ ವಾಲಂಟರಿ ಶಾಂತಿ ಪುರಸ್ಕಾರ ಸಮಾವೇಶದ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಮನ್ಮಥ ಡೋಳೆ ಅವರು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಜಿಟಿವಿ ಸರಿಗಮಪ ಎರಡ್ ಸಾವಿರದ ಇಪ್ಪತ್ತೈದು ವಿಜೇತೆ ಶಿವಾನಿ ಶಿವದಾಸ ಸ್ವಾಮಿ, ಮಾಜಿ ಶಾಸಕರಾದ ವಿಧಾನ ಪರಿಷತ್ತು ಅರವಿಂದ್ ಕುಮಾರ್ ಅರಳಿ ಹಾಗೂ ನಾಲಂದ ಪದವಿ ಪೂರ್ವ ಕಾಲೇಜು ಪ್ರಾಚಾರ್ಯರಾದ ಡಾಕ್ಟರ್ ಮನ್ಮಥ ಡೋಳೆ ಅವರಿಗೆ ಸುಡಾನ್ನಲ್ಲಿ ಜರುಗಿದ ಅಂತಾರಾಷ್ಟ್ರೀಯ ವಾಲಂಟರಿ ಶಾಂತಿ ಪುರಸ್ಕಾರ ಮತ್ತು ಬೆಂಗಳೂರು ಭಾಷಾಂತರ ನಿರ್ದೇಶನಾಲಯ ಉಪನಿರ್ದೇಶಕರಾದ ಭಕ್ತರಾಜ್ ಪಾಟೀಲ್ ಅವರಿಗೆ ರಾಜ್ಯ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿ ಬಂದ ಕಾರಣ ಇವರಿಗೆ ಅಭಿನಂದಿಸಿ ಸನ್ಮಾನಿಸಲಾಯಿತು. ಅನೇಕ ಸಾಹಿತಿಗಳು, ಕನ್ನಡ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳು ಭಾಗವಹಿಸಿದ್ರು. ಕರ್ನಾಟಕ ಪದವಿ ಪೂರ್ವ ಕಾಲೇಜು ಪ್ರಾಚಾರ್ಯರಾದ ಡಾಕ್ಟರ್ ಬಸವರಾಜ ಬಲ್ಲೂರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬೀದರ್ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಟಿಎಂ ಮಚ್ಚೆಯವರು ಸ್ವಾಗತಿಸಿದರೆ ವೀರಶೆಟ್ಟಿ ಚನ್ಶೆಟ್ಟಿ ವಂದಿಸಿದರು. ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ನ ಗೌರವ ಕಾರ್ಯದರ್ಶಿ ಉಮೇಶ್ ಜಾಬಾ ನಿರೂಪಣೆ ಮಾಡಿದರು.
ಈ ನಾಡು ಕಂಡಂತ ಅತ್ಯಂತ ಮಾತೃಹೃದಯಗಳು, ಖ್ಯಾತವಾದ ಸಾಹಿತಿಗಳು, ಕನ್ನಡ ಮತ್ತು ಮರಾಠಿ ಇವೆರಡು ಭಾಷೆಗಳಲ್ಲೂ ಸಹ ಅನೇಕ ಕೃತಿಗಳನ್ನು ನಮ್ಮೊಂದಿಗೆ ಕೊಟ್ಟು ಈ ಕರ್ನಾಟಕದ ಕರ್ನಾಟಕದ ಈ ಒಳಿತಿಗೋಸ್ಕರ ಬಹುಶಃ ಮಹಾರಾಷ್ಟ್ರ ಕನ್ನಡ ನಮ್ಮ ಸೋಲಾಪುರ ಅಕ್ಕಲಕೋಟೆಲ್ಲ ಇಲ್ಲಿ ಕರ್ನಾಟಕ ಸೇರ್ಬೇಕು ಅಂತೇಳಿ ಬಹುದಿನಗಳ ಹೋರಾಟದ ಮಧ್ಯೆ ಸಹ ಡಾಕ್ಟರ್ ಜಯದೇವಿ ಲಿಗಾಡೆಯವರು ಅವೆರಡೂ ಪ್ರಾಂತ್ಯಗಳು ಇಲ್ಲಿ ಸೇರದೇ ಇರುವಂಥ ಸಂದರ್ಭದಲ್ಲಿ ನನ್ನ ಕೊನೆ ಕ್ಷಣಗಳು ಎಲ್ಲಿ ಕಲಿಬೇಕಂದ್ರೆ ಈ ಶರಣರ ಪವಿತ್ರ ನಾಡಿನಲ್ಲಿ ಅಂತೇಳಿ ಬಸವ ಕಲ್ಯಾಣದಲ್ಲೇ ಬಂದು ಇಲ್ಲೇ ವಾಸಿಸಿ ಕೊನೆ ಉಸಿರಾದಂಥ ಆ ಮಹಾತಾಯಿ ಲಿಗಾಡೆಯವರ ಒಂದು ಜಯಂತಿ ಕಾರ್ಯಕ್ರಮ ಇವತ್ತು ಇದೇ ದಿನ ಇರೋ ಸಲುವಾಗಿ ಒಟ್ಟೊಟ್ಟಿಗೆ ಇವೆಲ್ಲ ಸಮಾರಂಭವನ್ನು ನಾವು ಒಂದ್ ಕಡೆ ಇಲ್ಲಿ ಜೋಡಿಸ್ಕೊಳ್ಳಲಾಗಿತ್ತು. ಡಾಕ್ಟರ್ ಜಯದೇವಿ ಲಿಗಾಡೆ ಅವರ ಬಗ್ಗೆ ತಮಗೆಲ್ಲ ಗೊತ್ತಿದೆ.
ಅಂತ ಮಹಾತಾಯಿಯವರು ಅಂದಿನ ದಿನವೇ ನಮ್ಮ ಅಖಿಲ ಭಾರತ ಕನ್ನಡ ಸಾಹಿತ್ಯ ಮಂಡ್ಯ ಸಮ್ಮೇಳನದಲ್ಲಿ ಪ್ರಥಮ ಮಹಿಳಾ ಅಧ್ಯಕ್ಷರಾಗಿ ಅವರು ಗೌರವಿಸಿದ್ದು ನಮಗೂ ನೆನಪಿದೆ. ಇಲ್ಲಿ ಬೀದರ್ನಲ್ಲಿ ರಜಾಕರ್ ಬರುವಂಥ ಒಂದು ಸಂದರ್ಭದಲ್ಲಿ ಅನೇಕ ಜನ ಇಲ್ಲಿ ಗೂಳೆ ಹೋದಂಥ ಸಂದರ್ಭದಲ್ಲಿ ಇಲ್ಲಿರುವಂಥ ಎಲ್ಲ ಹೆಣ್ಣು ಮಕ್ಕಳಿಗೂ, ಇಲ್ಲಿರುವಂಥ ಮಕ್ಕಳಿಗೆ, ಹೆಣ್ಮಕ್ಕಳಿಗೆಲ್ಲ ಅಲ್ಲಿ ಆಶ್ರಯವನ್ನ, ಅನ್ನ ಅರಿವು ಆಶ್ರಯವನ್ನ ಕೊಡೋದ್ರ ಮೂಲಕ ಆ, ಸೋಲಾಪುರ್ನಲ್ಲಿ, ಅಕ್ಕಲಕೋಟ್ನಲ್ಲಿ ನಮ್ಮವರಿಗೆಲ್ಲ ಸಹಾಯ ಮಾಡಿದಂಥ ಕೀರ್ತಿ ಅದು ಡಾಕ್ಟರ್ ಜಯದೇವ ಲಿಗಾಡೆ ಸಲ್ಲುತ್ತೆ. ಅವ್ರದೇ ಆದಂಥ ಸ್ವಂತ ಫ್ಯಾಕ್ಟರಿ ಉದ್ಯಮ ಇದ್ದ ಸಂದರ್ಭದಲ್ಲಿ ಅಲ್ಲಿರುವಂಥ ಕಾರ್ಮಿಕ ಮಕ್ಕಳಿಗೋಸ್ಕರ ಒಂದು ಶಾಲೆಯನ್ನು ತೆಗೆದು ಆ ಮಕ್ಕಳಿಗೆ ಅಕ್ಷರಸ್ಥೆ ಮಾಡಿದಂಥ ಕೀರ್ತಿಯು ಆ ಮಹಾತಾಯಿಗೆ ಸಲ್ಲುತ್ತೆ. ಹಿಂಗಾಗಿ ಒಟ್ಟಾರೆಯಾಗಿ ಡಾಕ್ಟರ್ ಜಯದೇವ ಲಿಗಾಡೆ ಅವರನ್ನ ಸುಮ್ಮನೆ ಸ್ಮರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಅನೇಕ ಸಾರಿ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಈಗ ತಾನೇ ನಾವು ರಾಜ್ಯದಲ್ಲಿ ನೋಡ್ತೀವಿ, ಕುವೆಂಪು ಪ್ರತಿಷ್ಠಾನ ಇದೆ, ಬೇಂದ್ರೆ ಪ್ರತಿಷ್ಠಾನ ಇದೆ, ಕಾರಂತರ ಪ್ರತಿಷ್ಠಾನ ಇದೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಇವತ್ತಿಗೂ ಸರ್ಕಾರದವರು ಯಾವುದೇ ಪ್ರತಿಷ್ಠಾನವನ್ನ ಇವತ್ತಿಗೂ ಮಾಡಕ್ ತಯಾರಿಲ್ಲ. ಆದ್ರೂ ಸುಮಾರು ದಿನಗಳ ಒಂದು ಹೋರಾಟದ ಮಧ್ಯೆಯೂ ಸಹ ಇಲ್ಲಿ ಎರಡು ಪ್ರತಿಷ್ಠಾನಗಳಾಗ್ಬೇಕಂತ ಈಗಾಗಲೇ ಸರ್ಕಾರದಲ್ಲಿ ನಿರ್ಧರಿಸಿದ್ರು ಸಹ ಅದು ಯಾಕೋ ಇನ್ನೂ ಕಾರ್ಯಕ್ಕೆ ಬರ್ತಾ ಇಲ್ಲ. ಒಂದು ಡಾಕ್ಟರ್ ಪ್ರಭುರಾವ್ ಕಂಬಳಿವಾಲೆ ಅವರು, ಇನ್ನೊಬ್ಬರು ಡಾಕ್ಟರ್ ಜಯದೇವ ಲಿಗಾಡೆ ಅವರು. ಬಹಳ ಸಲ ಸರ್ಕಾರ ಮಟ್ಟದಲ್ಲಿ ಇಲ್ಲಿರುವಂತ ಸಚಿವರಿಗೆ, ಶಾಸಕರಿಗೆ ಬಹಳ ಸಲ ಮನವಿ ಮಾಡ್ಕೊಂಡ್ವಿ, ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಷ್ಠಾನ ಇದ್ರು ಸಹ ಇವತ್ತಿಗೂ ಬೀದರ್ ಜಿಲ್ಲೆಯಲ್ಲಿ ಇಂಥ ಪ್ರತಿಷ್ಠಾನ ಇಲ್ಲ ಅಂತೇಳಿ. ಅದಕ್ಕೆ ಆ ದಿಶೆಯಲ್ಲಿ ಮತ್ತೆ ಅಣ್ಣ ಅರಳಿ ಅವರಿಗೆ ಮತ್ತೆ ನಾನು ಮನವಿ ಮಾಡ್ತೀನಿ, ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಿಗೆ ಮತ್ತೆ ತಾವು ಒಂದಿಷ್ಟು ಮನದಟ್ಟು ಮಾಡಿಕೊಟ್ಟಿದ್ದೆ ಆದ್ರೆ ಬಹುಬೇಗ ಇಲ್ಲಿ ಎರಡು ಪ್ರತಿಷ್ಠಾನಗಳನ್ನ ತಲೆ ಎತ್ತಲಿವೆ. ಅವು ಎತ್ತಬೇಕು ಅಂದಾಗ ಮಾತ್ರ ಮುಂದಿನ ಪೀಳಿಗೆಗೆ ಆ, ಲಿಗಾಡೆ ಅವರು ಏನ್ ಕೆಲಸ ಮಾಡಿದ್ರು, ಕಂಬಳಿವಾಲೆ ಅವರು ಈ ಜಿಲ್ಲೆಯಲ್ಲಿ ಏನ್ ಮಾಡಿದ್ರು ಅನ್ನೋದು ಒಂದಿಷ್ಟು ಪರಿಚಯ ಮಾಡ್ಕೊಳ್ಳೋ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಂಧುಗಳೇ, ಕನ್ನಡ ಅಂದ್ರೆ ಭಾಷೆ ಅಲ್ಲ, ಅದು ನಮ್ಮ ಸಂಸ್ಕೃತಿ. ಅದು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಕೆಲಸಗಳನ್ನು ಮಾಡಬೇಕಾಗಿದೆ. ಹನ್ನೆರಡನೇ ಶತಮಾನದಲ್ಲೇ ನಮ್ಮ ಬಸವಾದಿ ಶರಣರು ವಚನಗಳನ್ನ ಕನ್ನಡದಲ್ಲಿ ರಚಿಸುವ ಮೂಲಕ ಈ ಭಾಷೆಯನ್ನು ಶ್ರೀಮಂತಗೊಳಿಸಿದ್ರು. ನಮ್ಮ ದಾಸರು ಕೀರ್ತನೆಗಳ ಮೂಲಕ ಈ ಭಾಷೆಯನ್ನು ಶ್ರೀಮಂತಗೊಳಿಸಿದ್ರು. ಅನೇಕ ಕಲಾವಿದರು, ಗಾಯಕರು ಅವರದೇ ಆದಂತಹ ಹಾಡುಗಳ ಮೂಲಕ, ಕವನಗಳ ಮೂಲಕ ಈ ಭಾಷೆಯನ್ನ ಅತ್ಯಂತ ಶ್ರೀಮಂತಗೊಳಿಸಿದ ಕೀರ್ತಿ ಅವ್ರಿಗೆಲ್ಲರಿಗೂ ಸಲ್ಲುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಶಿವಾನಿಗೆ ಮಾತಾಡಿಸೋ ಸಂದರ್ಭದಲ್ಲಿ ಇನ್ನೊಂದು ಹಾಡು ಅಂತ ಹೇಳ್ತಿದ್ರು, ನಾನೇ ಬೇಡ ಅಂತ ಹೇಳ್ದೆ. ಯಾಕಂದ್ರೆ ಅವಳದೇ ಆದಂತ ಒಂದು ಅಭಿನಂದನಾ ಸಮಾರಂಭವನ್ನ ಇದೇ ಜುಲೈ ಆರನೇ ತಾರೀಕಿಗೆ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಈಗಾಗಲೇ ಆಯೋಜನೆ ಮಾಡಲಾಗಿದೆ. ಅವತ್ತು ಸಾಯಂಕಾಲ ಐದೂವರೆಗೆ ನಡೆಯುವಂತ ಆ ಸಮಾರಂಭದಲ್ಲಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಿರ್ಬೋದು, ಶಾಸಕರಿರ್ಬೋದು, ಜಿಲ್ಲೆಯ ಪೂಜ್ಯರು ಮತ್ತು ಎಲ್ಲ ಸಂಘ ಸಂಸ್ಥೆಯ ಗಣ್ಯರು ಆ ಸಮಾರಂಭದಲ್ಲಿ ಭಾಗಿಸ್ತಾ ಭಾಗವಹಿಸ್ತಾ ಇದ್ದಾರೆ. ಆ ಇವತ್ತು ಕನ್ನಡ ಸಂಸ್ಥೆ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು ಮತ್ತು ನಮ್ಮ ಕಲಾವಿದರ ಒಕ್ಕೂಟ ಇರ್ಬೋದು, ವಿಜಯ್ ಕುಮಾರ್ ಸೋನಾರ್ ನಾವೆಲ್ಲ ಸೇರ್ಕೊಂಡು ಅದೊಂದು ಅದ್ಭುತವಾದ ಕಾರ್ಯಕ್ರಮವನ್ನ ಡಾಕ್ಟರ್ ಚನ್ನಬಸವ ಪಟ್ಟದ ರಂಗಮಂದಿರದಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅವತ್ತು ಮತ್ತೆ ನಮ್ಮ ಪ್ರೀತಿಯ ಶಿವಾನಿಯ ಮಾತುಗಳನ್ನು ಒಂದಿಷ್ಟು ಕೇಳಬೇಕಾಗಿದೆ. ನಿಜವಾಗ್ಲೂ ನಮ್ಮ ಶಿವಾನಿ ಬಗ್ಗೆ ಒಂದು ಮಾತನ್ನ ಹೇಳಬೇಕಾಗಿದ್ರೆ, ನಿಜವಾಗ್ಲೂ ಅವ್ರ ತಂದೆ ತಾಯಿಗೆ ನಾವು ಬಹಳ ಅಭಿನಂದನೆಯನ್ನು ಹೇಳಬೇಕು. ಯಾಕಂದ್ರೆ ಬಹಳ ಜನರ ತಲೆಯಲ್ಲಿ ಬಂದ್ಬಿಟ್ಟಿದೆ, ಇವತ್ತು ಯಾರೇ ಸಾಹಿತಿಗಳಿರ್ಲಿ, ಕಲಾವಿದರಿರ್ಲಿ, ಅವ್ರೇನು ಆ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡು ಏನ್ ಕೆಲಸ ಮಾಡ್ತಾರಲ್ಲ, ಅಲ್ಲಿ ನಮ್ಮ ಮಕ್ಕಳಿಗೆ ಭವಿಷ್ಯ ಇಲ್ಲ ಅಂತ ಅವರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ. ಹೀಗಾಗಿ ಅವರೆಲ್ಲ ಏನ್ ಮಾಡ್ತಾರೆ, ನಮ್ಮ ಮಕ್ಕಳೆಲ್ಲ ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ ಅಂತೇಳಿ ಆ ಪರಂಪರೆಯನ್ನೇ ಒಂದ್ ಸೈಡಿಗೆ ಇಡುವಂತ ಸಂದರ್ಭದಲ್ಲಿ ಸಹೋದರಿ ಕವಿತಾ ಸ್ವಾಮಿಯವರು ಇರ್ಬೋದು, ನಮ್ಮ ಶಿವದಾಸ್ ಸ್ವಾಮಿಯವರು ಇರ್ಬೋದು, ಆ ಸಂಗೀತ ಕ್ಷೇತ್ರದಲ್ಲೇ ನಮ್ಮ ಮಕ್ಕಳು ಮುಂದೆ ನಡಿಬೇಕು, ಆ ಮಗಳಿಗೆ ಇಡೀ ರಾಜ್ಯ ಅಷ್ಟೇ ಇವತ್ತು ಭಾರತದ ತಿರುಗಿ ನೋಡಬೇಕು ಅನ್ನೋ ರೀತಿಯಲ್ಲಿ ಬಹಳ ಸಣ್ಣದಿಂದ ಆಕೆಗೆ ಈ ಸಂಗೀತ ಕ್ಷೇತ್ರದಲ್ಲಿ ತರಬೇತಿ ನೀಡೋದ್ರ ಮೂಲಕ ನಿಜವಾಗ್ಲೂ ಇಡೀ ಕುಟುಂಬನೇ ಸಂಗೀತದ ಕುಟುಂಬ. ಅವ್ರ ತಂದೆಯವರು ಅವ್ರ ತಾತರಾದಿಯಾಗಿ ಆ ಸಂಗೀತ ಕ್ಷೇತ್ರವನ್ನೇ ತಮ್ಮ ಬದುಕಿನ ಭಾಗವಹಿಸಿಕೊಂಡು ಬಂದಂತ ನಿಜವಾಗ್ಲೂ ಅತ್ಯಂತ ಈ ಜಿಲ್ಲೆಯಲ್ಲಿ ಒಂದು ಸಂಗೀತದ ಅದು ಮತ್ತೆ ಯಾವುದೋ ಸ್ವಾರ್ಥ ಇಲ್ಲಾರ್ದೇನೆ ಬರೀ ಸಂಗೀತವನ್ನೇ ಅವರ ಜೀವನದ ಮೊದಲ ಮತ್ತು ಕೊನೆಯ ಆದ್ಯತೆಯನ್ನು ಇಟ್ಕೊಂಡು ಅವ್ರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅಂತ ಪರಿವಾರಕ್ಕೆ ನಾವೆಲ್ಲರೂ ಎಲ್ಲ ರೀತಿಯ ಸಹಾಯ ಮತ್ತು ಸಹಕಾರವನ್ನ ನೀಡಬೇಕಾಗಿದೆ. ಶಿವಾನಿ ಅಷ್ಟೆಲ್ಲ ಇಬ್ಬರು ಸಹ ಪ್ರತಿ ವರ್ಷ ನಮ್ಮ ಶ್ರಾವಣ ಮಾಸದಲ್ಲಿ ಸುಮಾರು ಮೂರು ವರ್ಷದಿಂದ ಪ್ರತಿ ದಿನವೂ ಸಂಗೀತ ಸೇವೆ ಒಂದು ತಿಂಗಳ ಕಾಲ ಇದೇ ಬಸವ ಕೇಂದ್ರದಲ್ಲಿ ಶಿವಾನಿ ಸಂಗೀತ ಸೇವೆ ನೀಡ್ತಾಳೆ. ಆದ್ರೆ ಇವತ್ತಿಗೂ ಯಾವುದೂ ಸಹ ಏನು ಬೇಡಿಕೆ ಇರ್ಲಾರ್ದೆ ಆಯ್ತು ಬಸವಣ್ಣ ಕೆಲಸದಿಂದ ಆರಾಮದಿ ಬಂದೇವಣ್ಣರೇ, ಬಸವಣ್ಣ ಕೆಲಸ ನೋಡಿದ್ರೆ ನಮ್ಗೆ ಖುಷಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಹೀಗಾಗಿ ಆ ಕುಟುಂಬಕ್ಕೆ ನಾನು ಬಹಳ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತೆ ಹೆಚ್ಚಿನ ಮಾತುಗಳು ಮುಂದೆ ಬಂದರೆ ಒಟ್ಟಾರೆಯಾಗಿ ಈ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಉಳಿಸುವಂತ ಕೆಲಸಕ್ಕೆ ನಾವೆಲ್ಲರೂ ಮುಂದಾಗಬೇಕಾಗಿದೆ. ನಾನು ಮತ್ತೆ ಲಿಗಾಡೆ ತಾಯಿಯನ್ನು ಇಟ್ಕೊಂಡು ಅವ್ರ ಬಗ್ಗೆ ಹಾಡಿ ಹೊಗಳಿ ಮತ್ತೆ ಅವರನ್ನ ದೊಡ್ಡವ್ರು ಮಾಡಬೇಕಾಗಿಲ್ಲ. ನಾವೇನಿದ್ರು ಸರ್ ಅವರ ಬದುಕಿನ ಒಂದು ಸ್ಫೂರ್ತಿಯನ್ನ, ಪ್ರೇರಣೆ ನಮ್ಮ ಬದುಕಲ್ಲಿ ಇಟ್ಕೊಂಡ ಮೂಲಕ ನಾವು ಆ ದಾರಿಯಲ್ಲಿ ಸಾಗೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕೆಲವೇ ಒಂದೇ ದಿನಗಳಲ್ಲಿ ಆಯೋಜನೆ ಮಾಡಿದ ಕಾರ್ಯಕ್ರಮದಲ್ಲಿ ಒಬ್ಬರು ಅತಿಥಿಗಳು ತಪ್ಪದೆ ಎಲ್ಲರೂ ಭಾಗವಹಿಸಿದ್ದಾರೆ. ಹೀಗಾಗಿ ಅವರಿಗೆಲ್ಲರಿಗೂ ವಿಶೇಷವಾದ ಧನ್ಯವಾದ ಸಲ್ಲಿಸ್ತೇನೆ. ವಿಶೇಷವಾಗಿ ನಮ್ಮ ತಾಲೂಕು ಪರಿಷತ್ತಿನ ಪದಾಧಿಕಾರಿಗಳು ಬಹಳ ಶ್ರಮಪಟ್ಟಿಂತ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅವರಿಗೂ ಅನಂತ ವಂದನೆ ಸಲ್ಲಿಸುತ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಬೆಳಿಲಿಕ್ಕೆ ಕಾರಣ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಬಸವ ಕೇಂದ್ರನೂ ಕಾರಣ. ಏಕೆಂದರೆ ನಾವು ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಸೇವೆ ಮಾಡಿದ್ದಾಗಲಿ, ನಮ್ಮ ಸುರೇಶ್ ಶೆಟ್ಟಿ ಮಾಮವರು ಮತ್ತು ಬಲ್ಲೂರ್ ಸರ್ ಅವರ ಸಪೋರ್ಟ್ ಯಾವಾಗಲೂ ನನಗೆ ಇರುತ್ತೆ. ಇದೇ ರೀತಿ ಇರಲಿ ಅಂತ ಕೇಳ್ಕೊತೀನಿ. ಅದೇ ರೀತಿ ನಮ್ಮ ಅರವಿಂದ್ ಸರ್ ಅವರು, ನಾವು ನಾನು ಇಂಡಿಯನ್ ಐಡಲ್ ಹೋದಾಗ ಅವಾಗ ನಮಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ಅವರು ನನಗೆ ಅಪ್ಪಾಜಿ ಅವರಿಗೆ ಕಾಲ್ ಮಾಡಿ ಐದು ಸಾವಿರ ದುಡ್ಡು ಕಳಿಸಿದ್ರು. ಇದೇ ರೀತಿ ಇನ್ನೂ ಕೇಳಿದಾಗ ಹಿಂಗೆ ಕೊಡ್ತೀರಿ ಅಂತ ಕೇಳ್ಕೊತೀನಿ. ಸೊ ಅದೇ ರೀತಿ ನಾನು ಇವಾಗ ಪಿ ಯು ಫಸ್ಟ್ ಮತ್ತು ಪಿ ಯು ಸೆಕೆಂಡ್ ಇಯರ್ ನಾನು ಕರ್ನಾಟಕ ಪಿ ಯು ಕಾಲೇಜ್ ನಮ್ಮ ಬಲ್ಲೂರ್ ಸರ್ ಹತ್ರನೇ ಕಲ್ತಿದ್ದೇನೆ. ಅದಾದಮೇಲೆ ನಾನು B A first year Karnataka degree college ಬೀದರಲ್ಲೇ ಕಲ್ ಕಲಿತಾ ಇದ್ದೀನಿ. ಸೊ ನಿಮ್ಮ ಎಲ್ಲರ ಸಪೋರ್ಟ್, ಆಶೀರ್ವಾದ, ಅದೇ ರೀತಿ ನಮ್ಮ ಎಲ್ಲ ಅಭಿಮಾನಿಗಳು ನಿಮ್ಮ ಸಪೋರ್ಟ್ ನನಗೆ ಭಾಳ ಇತ್ತು. ಸೊ ಇದೇ ಇದೇ ರೀತಿ ಇರಲಿ ಅಂತ ಕೇಳ್ಕೊತೀನಿ. ನಮ್ಮ ಎಲ್ಲ ಅಕ್ಕ ತಂಗಿಯರಿಗೆ, ತಂದೆ ತಾಯಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು.
ಶಿವ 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 ಶಿವ. ಚಪ್ಪಾಳೆ. ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಶಿವ ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಶಿವ ಹತ್ತೂರಿನ ಒಡೆಯ ನೀನು, ಗೊತ್ತೇನೋ ನಾನು ನೀನು, ಕೈಲಾನೆ ಇಲ್ಲ ನಿಂಗೆ ಹೊಂಟವನೇ ರಾಜ ನೀನು. ಬೆಳಗಾಗೋ ಬೆಳಗಾಗೋ ಫೇಮಸ್ ಆಗೋದಿಲ್ಲ, ನಾನು ನಾನಂತವನಿಲ್ಲ, ಕೈಮುಟ್ಟಿ ನಿನ್ನ ಮೂಲ ಬೆಳೆದ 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 ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ.
ನಮ್ಮ ನಿಮ್ಮ ಕುಟುಂಬ ಕುಟುಂಬ ಅಲ್ಲ, ನಮ್ಮ ಜಿಲ್ಲೆ ಕುಟುಂಬ ಅಲ್ಲ, ರಾಜ್ಯ ಕುಟುಂಬ ಅಲ್ಲ, ರಾಷ್ಟ್ರ ಒಂದು ಕುಟುಂಬ ನಾವು. ಈ ಕುಟುಂಬದ ಸದಸ್ಯರಾಗಿರ್ತಕ್ಕಂಥವ್ರು ನಾವು, ಈ ಗ್ರಾಮ್ಯ ಪ್ರದೇಶದಿಂದ ಬಂದಿರತಕ್ಕಂಥವ್ರು ನಾವು. ನಮ್ಮ ಜವಾಬ್ದಾರಿ ಏನು ನೋಡ್ತಾ ಇದ್ದೀರಲ್ಲ ಅಕ್ಕಪಕ್ಕ, ಶಿವಶರಣರ ಪುಣ್ಯ ಭೂಮಿಯಿಂದ ಬಂದಿರತಕ್ಕಂಥವ್ರು ನಾವು. ಜಗತ್ತಿಗೆ ಏನು ಕೊಡಬಹುದಾಗಿದೆ, ನಾವು ಯಾವ ಆದರ್ಶಗಳನ್ನು ನಾವು ಬಿಚ್ಚಿಕೊಳ್ಬೇಕಾಗಿದೆ, ಮಾನವೀಯ ಮೌಲ್ಯಗಳನ್ನು ನಾವು ಸಮಾಜಕ್ಕೆ ಕೊಡಬೇಕಾಗಿದೆ. ಹನ್ನೆರಡನೇ ಶತಮಾನದ ಶಿವಶರಣರು ಸಾರಿರ್ತಕ್ಕಂಥ ಸಂದೇಶ ಇದೇ ನೆಲದಲ್ಲಿ ಇಡೀ ಜಗತ್ತಿಗೆ ತನ್ನ ಕುಟುಂಬ ತಿಳಿದಿರ್ತಕ್ಕಂಥವ್ರು, ಆಸೆಯೇ ದುಃಖಕ್ಕೆ ಮೂಲ ಅಂತ ತೋರಿಸ್ಕೊಟ್ಟಿರ್ತಕ್ಕಂಥವ್ರು ಮಹಾತ್ಮ ಗೌತಮರು. ಅವರ ಆರ್ಯ ಸತ್ಯಗಳು ನಾಲ್ಕು, ಅಷ್ಟ ಅವರ ಅಷ್ಟಾಂಗ ಮಾರ್ಗಗಳು ನಾಲ್ಕು ಆರ್ಯ ಸತ್ತು. ಬಸವಣ್ಣ ಮತ್ತೆ ಬುದ್ಧನನ್ನು ಕಾಂಪೇರ್ ಮಾಡಿದಲ್ಲಿ ಎಲ್ಲೋ ಅಲ್ಪ ಸ್ವಲ್ಪ ವ್ಯತ್ಯಾಸಗಳನ್ನು ಬರ್ತವೆ. ಈ ಜಾಗತಿಕ ಮಹಾಪುರುಷರನ್ನ ಈ ಮಣ್ಣಿನಿಂದ ನಾವು ಎತ್ಕೊಂಡು ಜಗತ್ತಿಗೆ ಪರಿಚಯ ಮಾಡ್ತಕ್ಕಂಥ.
ಪರಿಚಯ ಮಾಡಿಸ್ತಕ್ಕಂಥ ಜವಾಬ್ದಾರಿ ನಮಗಿದೆ ಬಂಧುಗಳು. ಇವತ್ತು ವಿಶ್ವದಲ್ಲಿ ಶಾಂತಿ ಬೇಕಾಗಿದೆ. ಪ್ರತಿಯೊಬ್ಬರ ಮನೆ ಮತ್ತು ಮನಕ್ಕೆ ಶಾಂತಿ ಬೇಕಾಗಿದೆ. ಈ ಶಾಂತಿಯ ಸಂದೇಶವನ್ನು ನಾವು ಜಗತ್ತಿಗೆ ಕೊಡಬೇಕಾಗಿರ್ತಕ್ಕಂಥದ್ದು, ಅದು ನಮ್ಮಲ್ಲಿ ಖಜಾನೆ ಇದೆ. ಬುದ್ಧ ಮತ್ತು ಬಸವಣ್ಣನ ಆದರ್ಶಗಳು ಜಗತ್ತಿಗೆ ನಾವು ಪರಿಚಯ ಮಾಡಲಿಕ್ಕೆ ಮಾಡದೆ ಹೋದಲ್ಲಿ ಸಮಾಜದಲ್ಲಿ ಉಳಿಗಾಲ ಇಲ್ಲ, ಸಮಾಜ ದಾರಿ ತಪ್ಪಿದೆ. ಜಗತ್ತಿನ ಇವತ್ತು ಸುಮಾರು ಇಪ್ಪತ್ತೈದು ಮೂವತ್ತು ರಾಷ್ಟ್ರಗಳಲ್ಲಿ ಹೋರಾಟ ನಡೀತಾ ಇದೆ, ಉಳಿಗಾಲ ಇಲ್ಲ. ಬುದ್ಧ ಮತ್ತು ಬಸವಣ್ಣನನ್ನ ನಾವು ಏನಾದ್ರೂ ಈ ಬಂಧನದಿಂದ ಮುಕ್ತ ಮಾಡಿದ್ದೇ ಆದಲ್ಲಿ, ಬಂಧನದಿಂದ ಮುಕ್ತ ಮಾಡಿದ್ದೇ ಆದಲ್ಲಿ ಸಮಾಜಕ್ಕೆ ನಾವು ಮಾರ್ಗದರ್ಶಕ ಆಗ್ತೀವಿ, ಮತ್ತೆ ವಿಶ್ವ ಸಂದೇಶವನ್ನು ಕೊಡ್ಲಿಕ್ಕೆ ನಾವು ಅರ್ಹರಾಗ್ತೀವಿ.
ಇವತ್ತು ಡಾಕ್ಟರ್ ಜಯ ಜಯದೇವಿ ತಾಯಿ ಲಿಗಾಡೆಯವರ ಜಯಂತಿ ಉತ್ಸವ. ಈ ಬಗ್ಗೆ ನಮ್ಮ ಬಲ್ಲೂರವರು ಬಹಳ ವಿಸ್ತಾರವಾಗಿ ಹೇಳಿದರು. ಈಗ ನಾನು ಮಾತಾಡಬೇಕಂತ ಬಂದೆ, ಆದರೆ ಮನ್ಮಥ್ ಡೋಳೆ ಅವರು ಲಿಗಾಡೆಯವ್ರ ಬಗ್ಗೆ ಬಲ್ಲೂರವರು ಹೇಳ್ಬಿಟ್ರು. ಈಗ ಅದೇ ಹೇಳಿದೆ ಹೇಳ್ಬೇಕಂದ್ರೆ ಅವ್ರನ್ನ ಅವ್ರು ಇದ್ದಂಗೆ ಅನ್ಬೇಕಾಗ್ತದೆ ನಾನು ಮುಂದೆ ಆ ಪರಿಸ್ಥಿತಿ ಬಂದದ. ಅದಕ್ಕೆ ನಾನು ಜಾಸ್ತಿ ಮಾತಾಡಲ್ಲ. ಈಗ ನಾವು ನೀವು ಕೂಡಿ ಎಲ್ಲರೂ ಸೇರಿ ಅಣ್ಣ ಬಸವಣ್ಣ ಭಗವಾನ್ ಬುದ್ಧರ ಒಂದು ನೀತಿ ನಿಯಮ ಒಂದು ಪದ್ಧತಿ ನಾವು ದೇಶದಲ್ಲಿ ವಿಸ್ತಾರ ಮಾಡ್ಕೊಂಡು ಹೋಗ್ಬೇಕು. ಯಾಕಂದರೆ ಅವು ಎರಡು ಅವು ಬಸವಣ್ಣರ ವಚನ ವಚನ ಇದ್ದರೆ ಮಾತ್ರ, ವಚನ ನೋಡ್ರಿ, ಯಾವ ಭಗವಾನ್ ಬುದ್ಧರ ಒಂದು ಯಾವ ಜೀವನ ಪದ್ಧತಿ ಇತ್ತು, ಅವ್ರು ಇರೋ ಪದ್ಧತಿ ಇತ್ತು, ಅದನ್ನು ಮುಂದುವರೆಸಿ ಬಸವಣ್ಣನ ಮಾಡಿದ್ರು. ಆ ಬಸವಣ್ಣರ ಎಲ್ಲ ವಚನಗಳನ್ನು ಕೂಡಿಕರಿಸಿ ಬೇರೆ ಬೇರೆ ದೇಶಗಳ ಎಲ್ಲ ಕಲ್ಚರ್ಗಳನ್ನ ತಗೊಂಡು ಮುಂದೆ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ರಚನೆ ಮಾಡ್ಯಾರ. ಈ ಸಂವಿಧಾನ ರಚನೆ ಮಾಡಿದಂದರೆ ಅಣ್ಣ ಬಸವಣ್ಣರ ತತ್ವಗಳನ್ನು ಇವ್ರು ಕಾನೂನು ಮೂಲಕ ಮಾಡಿದ್ದಾರೆ. ಅದಕ್ಕೆ ನಾವು ಅದಕ್ಕೆ ಗೌರವ ಕೊಡಬೇಕಾಗ್ತದ. ಅದೇ ರೀತಿ ಭಗವಾನ್ ಬುದ್ಧರ ಒಂದು ಶಾಂತಿ ಸಂದೇಶನಿತ್ತು. ಅದೇ ರೀತಿ ಮುಂದೆ ಒಂದು ಅಣ್ಣ ಬಸವಣ್ಣರು ಕೂಡ ಇವ ಯಾ ಇವನ್ ಯಾರವ ಇವನ್ ಯಾರವ ಅನ್ನೋದು ಇವ ನಮ್ಮವ ನಮ್ಮ ಅನ್ಬೇಕಂತ ಏನು ಹೇಳಿದಾರ, ಯಾಕೆ ಹೇಳಿದಾರ ಅನ್ನೋ ಬಗ್ಗೆ ಅರ್ಥ ಮಾಡ್ಕೊಂಡು ಇವತ್ತು ನಾವು ಬಸವ ಜಯಂತಿ ಬಂತು, ಬಹಳ ವಿಜೃಂಭಣೆಯಿಂದ ಹಬ್ಬ ಆಚರಣೆ ಮಾಡ್ತೀವಿ. ಎಲ್ಲ ಕಡೆ ಏನು ಯಾರು ಹಿಂಡಾರ ರೀತಿಯಲ್ಲಿ ನಾವು ಕುಣಿದು ಕುಪ್ಪಳಿಸ್ತೀವಿ. ಆದ್ರೆ ಆ ಬಸವಣ್ಣರು ಹೇಳಿದಂಥ ತತ್ವ ಮಾರ್ಗದಲ್ಲಿ ನಡೀತಾ ಇದ್ದೀವಿ ನಾವು.
ಬಸವಣ್ಣವ್ರು ಏನು ಹೇಳಿದಾರ ಆ ನಡೆದ್ರೆ ಮಾತ್ರ ನಾ ಬಸವಣ್ಣ ಅನ್ಯಾಯ ಆಗ್ಬೋದು, ಇಲ್ಲ ಅಂದ್ರೆ ಅವ್ರಿಗೆ ಮುಟ್ಟಕ್ಕೆ ಹೋಗ್ಬೇಡ್ರಿ, ದಯಮಾಡಿ ಅವ್ರ ಹೆಸರಿಗೆ ಕಪ್ಪು ಚುಕ್ಕಿ ತರಕ್ಕೆ ಹೋಗ್ಬೇಡ್ರಿ ಅಂತ ನಾನು ನಾನು ಮನವಿ ಮಾಡ್ತೀನಿ. ಅವ್ರು ಹೇಳಿದಂಥ ವಚನಗಳ ಮುಖಾಂತರ ನಮಗೆ ತಿಳ್ಸಕ್ಕೆ ಪ್ರಯತ್ನ ಮಾಡಿದ್ರು. ಆ ವಚನಗಳಲ್ಲಿ ಶಾಂತಿ, ಸೋದರತ್ವ ಭಾವನೆಗಳು ಎದ್ದು ಕಾಣ್ತವೆ.
ಅದಲ್ಲ, ನಾವು ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ಗೆಲ್ತಾರೆ ಅಂತ ನಿರೀಕ್ಷೆಯಲ್ಲಿ ಇಂಡಿಯನ್ ಐಡಲ್ ನೋಡ್ತಾ ಕೂರ್ತಿದ್ದೀವಿ. ನಾನು ಬೆಂಗಳೂರಲ್ಲಿರೋದು. ಅದರ ನಿಮಗೆಲ್ಲ ಗೊತ್ತು ರಿಯಾಲಿಟಿ ಶೋಗಳು ಹೇಗೆ ನಡೀತವೆ ಅಂತ. ನಮ್ಮ ಜನ ಎಷ್ಟೇ ದೊಡ್ಡ ಸಾಧನೆ ಮಾಡಲಿ ಸೇರಲ್ಲ, ಅವರಿಗೆ ಒಂದು ಬೆಂಬಲವಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡೋಂಥ ಮನೋಭಾವ ಭಾಳ ಕಡಿಮೆ ಇದೆ ಅಂತ ನಾನು ಅಂದ್ಕೊಂಡಿದ್ದೆ. ಇಂಡಿಯನ್ ಐಡಲಲ್ಲಿ ಶಿವಾನಿಯವರು ಸೆಲೆಕ್ಷನ್ ಆದಾಗ ಭಾಳಷ್ಟು ಖುಷಿ ಇತ್ತು. ಅದು ನಮ್ಮ ಬೀದರಿನ ಒಬ್ಬ ಹುಡುಗಿ ಇಂಡಿಯನ್ ಐಡಲ್ ಸೆಲೆಕ್ಟ್ ಆಗಿದ್ದಾಳೆ ಅನ್ನೋದೇ ದೊಡ್ಡ ಸಂತೋಷ ಸುದ್ದಿ. ಆದರೆ ಒಂದು ಸೆಕೆಂಡ್ ರೌಂಡಲ್ಲಲ್ಲ, ಫಸ್ಟ್ ರೌಂಡ್ ಸೆಕೆಂಡ್ ರೌಂಡಲ್ಲೇನೋ ಕಾರ್ಯಕ್ರಮದಿಂದ ಹೊರಬಂದರು. ಅವ್ರು ಯಾವತ್ತೂ ಹೊರಬಂದಿಲ್ಲ, ಧೈರ್ಯ ಕುಂದಲಿಲ್ಲ. ಸತತ ಪ್ರಯತ್ನದ ಮೂಲಕ ಜೀ ಕನ್ನಡ ಸರಿಗಮಪ ಒಂದು ಶೋನಲ್ಲಿ ಭಾಗವಹಿಸಿ ಇಡೀ ರಾಜ್ಯದ ಜನರ ಒಂದು ಮನ ಗೆದ್ದಿದೆ ಗೆದ್ದು ಇವತ್ತು ಆ ಸರಿಗಮಪ ವಿನ್ನರ್ ವಿಜೇತರಾಗಿ ತಮ್ಮ ಮುಂದಿದ್ದಾರೆ. ನನಗೆ ಕೊನೆಯ ತನಕನೂ ಅನುಮಾನನೇ ಇತ್ತು. ಯಾಕೆಂದರೆ ನಾವು ಎಷ್ಟೋ ಶೋಗಳು ನೋಡ್ತಾ ಇರ್ತೀವಿ, ಆದರೆ ಈ ನಮ್ಮ ಉತ್ತರ ಕರ್ನಾಟಕ ಭಾಗದವರು ಯಾವ ರೀತಿ ಪ್ರೋತ್ಸಾಹಿಸಬೇಕು ಪ್ರೋತ್ಸಾಹ ತುಂಬ ಕಡಿಮೆ. ಅದೇ ನಾವು ದಕ್ಷಿಣ ಕರ್ನಾಟಕ, ಅದರಲ್ಲಿ ಕರಾವಳಿ ಕರ್ನಾಟಕ, ಮಂಗಳೂರು ಆ ಕಡೆ ಹೋದರೆ ಎಷ್ಟು ಒಗ್ಗಟ್ಟಿದೆ ಅಂದರೆ ನೀವು ಒಂದು ಓಟು ಬೇರೆಗೆ ಹಾಕಲ್ಲ ಅವರು. ಆದರೆ ನಮ್ಮ ಇನ್ನೂ ಜಾಸ್ತಿ ಜನ ಸಪೋರ್ಟ್ ಮಾಡಿ ಮಾಡಬೇಕಾಗಿತ್ತು ಓಟ್ ಹಾಕೋ ಮೂಲಕ. ಆದ್ರೂ ಬಿ.